ಮತ್ತೊಮ್ಮೆ ಎಲ್ಲರಿಗೂ Edu Kaushal ವತಿಯಿಂದ ನವೋದಯ ಅಪ್ಲಿಕೇಶನ್ ಹೇಗೆ ಪೂರ್ಣಗೊಳಿಸಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ. ಆ ವಿಡಿಯೋಗೆ ನಿಮಗೆ ಸ್ವಾಗತಿಸ್ತಿದ್ದೀನಿ. ಈ ಅಪ್ಲಿಕೇಶನನ್ನು ನಿಮಗೆ ಕೆಳಗಡೆ ಪಿ ಡಿ ಎಫ್ ಫಾರ್ಮ್ಯಾಟ್ ಕೊಟ್ಟಿದೆ, ಲಿಂಕ್ ಕೊಟ್ಟಿದೆ, ನೀವು ಅದರಿಂದ ಡೌನ್ಲೋಡ್ ಮಾಡ್ಕೋಬೋದು. ಆ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಪೂರ್ಣಗೊಳಿಸಿದ ಮೇಲೆ ನೀವು ಆನ್ಲೈನ್ ರಿಜಿಸ್ಟ್ರೇಷನ್ಸ್ಗೆ ಬರಬೇಕಾಗತ್ತೆ. ಹಾಗಾಗಿ ಈಗ ಇದನ್ನು ಹೇಗೆ ಫಿಲ್ ಮಾಡಬೇಕು, ಹೇಗೆ ತುಂಬಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಬ್ಲ್ಯಾಂಕಲ್ಲಿ ಏನು ಬರಿಬೇಕಪ್ಪ ಅಂದರೆ ಮಗುವಿನ ಹೆಸರು. ಇಲ್ಲಿ ಬರಿಬೇಕಾದ್ರೆ ಇದನ್ನ ಬರಿಬೇಕಾದ್ರೆ ಆದಷ್ಟು ಕ್ಯಾಪಿಟಲ್ ಲೆಟರಲ್ಲಿ ಬರೀರಿ. ಹಾಗಾದಾಗ ಸ್ಫುಟವಾಗಿ ಮಗುದು ಹೆಸರು ಎಲ್ಲ ಕ್ಲೀನಾಗಿ ಕಾಣಿಸೋಕ್ಕೆ ಸಾಧ್ಯ ಆಗುತ್ತೆ ಅಪ್ಲಿಕೇಶನ್ನು. ಹಾಗಾಗಿ ಮೊದಲು ಹೆಸರು ಬರೀರಿ. ಅದಾದ್ಮೇಲೆ ಯಾವ ಶಾಲೆಯಲ್ಲಿ ಮಗು ಓದ್ತಾ ಇದೆ ಅನ್ನೋದನ್ನ ಶಾಲೆ ಹೆಸರನ್ನ ಬಿಟ್ಟಿರುವ ಸ್ಥಳದಲ್ಲಿ ತುಂಬುವಂಥದ್ದು. ಅದಾದ್ಮೇಲೆ ಒಂದು ಆ ಮಗುವಿನ ಹೆಸರು ಮತ್ತೊಂದ್ಸಲ ಬರಿಬೇಕಾಗತ್ತೆ. ಎಲ್ಲ ಬ್ಲಾಕ್ ಲೆಟರ್ಸ್ ಅಲ್ಲಿ ಇರಬೇಕು, ಇಂಗ್ಲಿಷಲ್ಲೇ ಇರಬೇಕು. ಇದನ್ನ ಎಲ್ಲರೂ ಗಮನದಲ್ಲಿ ಇಟ್ಕೊಂಡು ಎಂಟ್ರಿ ಮಾಡಬೇಕು. ನನ್ನ ಮಗು ಕನ್ನಡ ಮೀಡಿಯಂ ಓದ್ತಾ ಇದೆ, ಕನ್ನಡದಲ್ಲಿ ಬರೀಲ್ಲ, ದಯವಿಟ್ಟು ಹಾಗೆ ಮಾಡಕ್ ಹೋಗ್ಬೇಡಿ, ಇಂಗ್ಲಿಷಲ್ಲೇ ಬರಿಬೇಕು. ಹಾಗೆ ಮಗುವಿನ ತಂದೆಯ ಹೆಸರನ್ನು ನೀವಿಲ್ಲಿ ಬರಿಬೇಕು. ಅದ್ರ ಜೊತೆಗೆ ತಾಯಿಯ ಹೆಸರನ್ನು ಇಲ್ಲಿಗೆ ಬರಿಬೇಕಾಗತ್ತೆ. ಇದರ ಜೊತೆಗೆ ಮಗು ಏನಾದರೂ ಯಾರ ಜೊತೆನಾದ್ರೂ ವಾಸ ಇದೆ, ಅಜ್ಜಿ ತಾತನ ಜೊತೆ ಇದೆ, ಅಲ್ಲಿ ಅತ್ತೆ ಮಾವನ ಜೊತೆ ಬೇರೆ ಎಲ್ಲೋ ಇದಾರೆ ಮಗು ಅಂದಾಗ ಅವರ ಗಾರ್ಡಿಯನ್ ಇದ್ರೆ ಅವರನ್ನು ನೋಡ್ಕೊಳ್ಳೋರು ಯಾರು ಇರ್ತಾರೆ ಅವರ ಹೆಸರನ್ನ ಇಲ್ಲಿ ಬರೆದು ಅವರ ಸಂಬಂಧ ಏನು ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇದು ಎಂಟ್ರಿ ಮಾಡಬೇಕಾಗಿರೋಂಥದ್ದು. ಜೊತೆಗೆ ನಿಮಗೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇಲ್ಲಿ ಅಂಟಿಸ್ಬೇಕಾಗುತ್ತೆ. ಅದಕ್ಕೆ ಅಪ್ಲಿಕೇಶನ್ ಅಲ್ಲಿ ಜಾಗ ಕೊಟ್ಟಿದೆ, ಅದನ್ನು ನೀವು ಗಮನಿಸ್ಕೋಬಹುದು. ಇದಾದ್ಮೇಲೆ ಮಗುವಿನ ಜನ್ಮ ದಿನಾಂಕನ ನಮೂದಿಸ್ಬೇಕು. ಜನ್ಮ ದಿನಾಂಕ ನಮೂದಿಸ್ಬೇಕಾದ್ರೆ ಮೊದಲ ಮೊದಲೆರಡನ್ನ ದಿನ ದಿನಗಳನ್ನ ನಮೂದಿಸ್ತೀರಾ, ಆಮೇಲೆ ಎರಡು ತಿಂಗಳು, ಅದಾದ್ಮೇಲೆ ವರ್ಷ. ಈ ಪ್ಯಾಟ್ರನ್ ಅಲ್ಲಿ ನೀವು ಬರ್ಕೋಬೇಕು. ಅಂದ್ರೆ ಮಗು ನಾಲ್ಕನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಹದಿಮೂರಲ್ಲಿ ಹುಟ್ಟಿರೋದನ್ನ ನೀವಿಲ್ಲಿ ನೋಡ್ಕೊಂಡು ಬರ್ಕೋಬಹುದು. ಇದು ಉದಾಹರಣೆ ಕೊಡ್ತಾ ಇದ್ದೀನಿ. ಹಾಗೆ ನೀವು ಮಗುವಿನ ಜನ್ಮ ದಿನಾಂಕವನ್ನ ವರ್ಡ್ಸ್ ಅಲ್ಲಿ ಬರಿಬೇಕು, ಅಕ್ಷರಗಳಲ್ಲಿ ಬರಿಬೇಕು. ಅದನ್ನ ನಿಮ್ಗೆ ಕೊಟ್ಟಿರೋ ಜಾಗದಲ್ಲಿ ಬರೀಬೇಕು. ಸ್ವಲ್ಪ ಸಣ್ಣ ಬರೀರಿ, ಇಲ್ಲೇ ಇದ್ರೆ ಏನಾಗುತ್ತೆ ಅಂದ್ರೆ ಜಾಗ ಸಾಲೋದಿಲ್ಲ. ಎರಡು ಲೈನಲ್ಲಾದ್ರೂ ಬರೀಬಹುದು. ಕೊಟ್ಟಿರೋ ಜಾಗದಲ್ಲಿ ಅದನ್ನ ತುಂಬಿ. ಅದಾದ್ಮೇಲೆ ಮಗು ಯಾವುದು ಗಂಡು ಹೆಣ್ಣು ಟ್ರಾನ್ಸ್ಜೆಂಡರ್ ಏನು ಅನ್ನೋದನ್ನ ನೋಡಿ ಅದಕ್ಕೆ ಟಿಕ್ ಮಾಡಬೇಕು ಅಷ್ಟೆ. ಅದು ಟಿಕ್ ಮಾಡಿದ್ರೆ ಸಾಕು, ಬೇರೆದು ಯಾವುದಕ್ಕೂ ಅದನ್ನ ಡ್ಯಾಶ್ ಹಾಕೋದು ಆ ಥರದ್ದೇನು ಮಾಡಬೇಡಿ. ಸೂಕ್ತವಾಗಿರೋದಕ್ಕೆ ಟಿಕ್ ಮಾಡಿ. ಹಾಗೆ ಮಗು ಯಾವ ಕ್ಯಾಟಗರಿಗಿರುತ್ತೆ, ಜನರಲ್ ಅಲ್ಲಿ ಇದೆಯೋ, ಒ ಬಿ ಸಿಲಿ ಇದೆಯೋ, ಎಸ್ ಸಿ ಎಸ್ ಟಿ ಇದೆಯೋ ಅನ್ನೋದನ್ನ ನೋಡಿ ಅದನ್ನ ಟಿಕ್ ಮಾಡಬೇಕಾಗತ್ತೆ. ಹಾಗೆ ಜನರಲ್ ಬಿಟ್ಟು ಬೇರೆದ್ರಲ್ಲಿದ್ರೆ ಅವ್ರಿಗೆ ಅವರ ಸರ್ಟಿಫಿಕೇಟ್ ಇಟ್ಕೋಬೇಕಾಗತ್ತೆ. O B C S C S T ಇದು ಯಾವುದು ಸರ್ಟಿಫಿಕೇಟ್ ಇದೆ ಅದನ್ನ ನೀವು ತೆಕ್ಕೋಬೇಕಾಗತ್ತೆ, ನಿಮ್ಗದು ಗೊತ್ತಿರುತ್ತೆ. ಅದರ ಪ್ರಕಾರ ನೀವು ಅದನ್ನ ಇಲ್ಲಿ ಫಿಲ್ ಮಾಡ್ಕೊಳ್ಳಿ, ಟಿಕ್ ಮಾಡ್ಕೊಳ್ಳಿ. ಇದು ಮೊದಲನೇದು ಸ್ಟಾರ್ಟಿಂಗಲ್ಲಿ ಮಾಡ್ಕೋಬೇಕಾಗಿರೋದು. ಹಾಗೆ ಮುಂದೆ ಹೋದಾಗ ಏನಪ್ಪಾ ಅಂದ್ರೆ ಮಗು ಏನಾದರೂ ದೇಹದಲ್ಲಿ ನ್ಯೂನತೆ ಇದೆಯಾ ಅನ್ನೋದೇನಾದ್ರೂ ಇದ್ರೆ ಅದನ್ನ ಇಲ್ಲಿ ಮೆನ್ಷನ್ ಮಾಡ್ಬೇಕಾಗತ್ತೆ. ದೈಹಿಕವಾಗಿದೆಯೋ, ಕಣ್ಣಲ್ಲಿ ಏನಾದರೂ ತೊಂದರೆ ಇದೆಯೋ, ಕಿವಿಲ್ ಏನಾದರೂ ತೊಂದರೆ ಇದೆಯೋ ಅಂತ ನೋಡಿ ಅದಕ್ಕೆ ಸೂಕ್ತವಾಗಿರೋದೇನಾದರೂ ಆ ಥರದ್ದಿದ್ರೆ ಅದಕ್ಕೆ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದನ್ನ ಟಿಕ್ ಮಾಡಿ ಎಷ್ಟು ಪರ್ಸೆಂಟಲ್ಲಿ ಅದಕ್ಕೆ ತೊಂದರೆ ಇದೆ ನಿಮಗೆ ಇದು ಗೊತ್ತಿರುತ್ತೆ. ಆ ಥರದಲ್ಲಿ ಏನಾದರೂ ನ್ಯೂನತೆಗಳು ಮಕ್ಕಳಲ್ಲಿದ್ರೆ ಅದು ನಿಮ್ಗೆ ಗೊತ್ತಿರುತ್ತೆ, ಅದ್ರ ಪ್ರಕಾರ ಅದನ್ನ ತುಂಬಿ. ಅದಾದ್ಮೇಲೆ ಮಗುವಿನ ಆಧಾರ್ ಸಂಖ್ಯೆನ ಇಲ್ಲಿ ತುಂಬಬೇಕಾಗತ್ತೆ. ಮಗುವಿನ ಆಧಾರ ಸಂಖ್ಯೆನ ಬರಿಬೇಕಾದ್ರೂ ಅಷ್ಟೇ ಸ್ಪಷ್ಟವಾಗಿ ಬರೀರಿ, ಸ್ಫುಟವಾಗಿ ಬರೀರಿ. ಹಾಗೆ ಪೆನ್ ನಂಬರ್ ಅಂತ ಇರುತ್ತೆ. ಪೆನ್ ನಂಬರ್ ಅಂದ್ರೆ ಪರ್ಮನೆಂಟ್ ಎಜುಕೇಶನ್ ನಂಬರ್ ಅಂತ, ಸ್ಟ್ಯಾಟ್ಸ್ ನಂಬರ್ ಅಂತ ಹೇಳ್ತೀವಿ ಕೆಲವು ಸಲ. ಅದಿದ್ರೆ ಬರಿಬೋದು, ಇಲ್ಲದೆ ಇದ್ರು ಅದನ್ನ ಬಿಡಿ. ಪೆನ್ ನಂಬರ್ ಅಂತ ಕೇಳಿ ಸಿಕ್ಕಿದ್ರೆ ಶಾಲೆಯಲ್ಲಿ ಅದನ್ನ ಎಂಟ್ರಿ ಮಾಡಿ, ಇಲ್ಲದೆ ಇದ್ರೆ ಅದು ತೊಂದರೆ ಇಲ್ಲ. ಅದ್ರ ಜೊತೆಗೆ ಮಗುವಿನ ವಿಳಾಸವನ್ನು ನೀವು ಇಲ್ಲಿ ಭರ್ತಿ ಮಾಡಬೇಕು. ಅಡ್ರೆಸ್ ಅಂತ ಕೊಟ್ಟಿರೋ ಕಡೆಗೆ ಮಗುವಿನ ವಿಳಾಸನ ಬರಿಬೇಕು. ಅದಾದ್ಮೇಲೆ ಮಗುವಿನ ಮೊಬೈಲ್ ಸಂಖ್ಯೆ ಅಂದ್ರೆ ತಂದೆಯ, ತಾಯಿ ಮತ್ತೆ ಯಾರಾದ್ರೂ ಪೋಷಕರದು, ಅಜ್ಜಿ ತಾತ ಯಾರು ನಂಬರ್ ಇರುತ್ತೆ ಅದನ್ನ ನೀವು ಇಲ್ಲಿಗೆ ನಮೂದಿಸ್ಬೇಕಾಗತ್ತೆ. ಬರ್ಕೊಂಡಾದ್ಮೇಲೆ ನಿಮ್ಮಲ್ಲಿ ಏನಾದರೂ ಇಮೇಲ್ ಇದ್ರೆ ಪೋಷಕರದು ಆ ಮೀ ಇಮೇಲ್ನ ನೀವಿಲ್ಲಿ ಬರಿಬೋದು. ಇಲ್ಲ ಅಂದ್ರೆ ಪರವಾಗಿಲ್ಲ, ಅದನ್ನ ಹಾಗೆ ಬಿಟ್ಟರು ಆಗುತ್ತೆ. ಹಾಗೆ ಮಕ್ಕಳದು ಐಡೆಂಟಿಫಿಕೇಶನ್ ಆಫ್ ಕ್ಯಾಂಡಿಡೇಟ್ ಅಂತ ಹೇಳ್ತಾರೆ. ಅಂದ್ರೆ ಮಗುವಿನ ದೇಹದ ಮೇಲೆ ಏನಾದರೂ ಕಲೆಗಳಿದ್ರು, ಗಾಯದ ಗುರುತುಗಳಿದ್ರು ಇದನ್ನ ಮಗುನ ಗುರ್ತಿಡಿಯೋದಕ್ಕೆ ಬೇಕಾಗಿರೋ ಅಂಥದನ್ನ ಅಲ್ಲಿ ಬರ್ಕೋಬಹುದು. ಇಂಗ್ಲಿಷಲ್ಲಿ ಬರಿಬೇಕಾಗತ್ತೆ ಅದನ್ನ. ಗಾಯ ಆಗಿದ್ರೆ ಅದನ್ನ ತೋರಿಸಿ. ನಾನು ಒಂದು ಉದಾಹರಣೆ ಕೊಟ್ಟಿದ್ದೀನಿ, black mole on left wrist ಅಂತ, ಎಡಗೈನ ಮೇಲೆ ಒಂದು ಕಪ್ಪು ಮಚ್ಚೆ ಇದೆ ಅಂತ ನಾನಿಲ್ಲಿ ನಮೂದನೆ ಮಾಡಿದ್ದೀನಿ. ಹಾಗೆ ಪೋಷಕರ ವಾರ್ಷಿಕ ಆದಾಯ ಏನಿದೆ ಅನ್ನೋದನ್ನ ನೋಡಬೇಕು, ನೀವು ಅದನ್ನ ನಮೂದಿಸಿ. ಇನ್ಕಮ್ ಸರ್ಟಿಫಿಕೇಟ್ ನೀವು ತೆಕ್ಕೊಂಡಿದ್ರೆ ಅದ್ರ ಪ್ರಕಾರ ತೆಕ್ಕೊಳ್ಳಿ. ಹಾಗೆ ನ್ಯಾಷನಾಲಿಟಿ ಅಂತ ಇದ್ದಾಗ ಇಂಡಿಯನ್ ಅನ್ನೋದನ್ನ ಇದರಲ್ಲಿ ಭರ್ತಿ ಮಾಡಿ. ಮತ್ತೆ ರಿಲಿಜನ್, ಜಾತಿ ಯಾವ ಪಂಗಡಕ್ಕೆ ಸೇರಿದ್ದೀರಾ, ಯಾವ ರಿಲಿಜನ್ನು, ಹಿಂದೂ, ಮುಸ್ಲಿಂ, ಕ್ರೈಸ್ತರು ಯಾವ್ದಿದೆ ಅದನ್ನ ಇಲ್ಲಿ ನಮೂದನೆ ಮಾಡಿ. ಮತ್ತೆ ಮೀಡಿಯಂ ಆಫ್ ಎಕ್ಸಾಮಿನೇಷನ್, ನಿಮ್ಮ ಮಗು ಇಂಗ್ಲಿಷ್ ಮೀಡಿಯಮಲ್ಲಿ ಎಕ್ಸಾಮ್ ತಗೋಬೇಕು, ಕನ್ನಡ ಮೀಡಿಯಮಲ್ಲಿ ಎಕ್ಸಾಮ್ ತಗೋಬೇಕು, ಹಿಂದಿ, ತಮಿಳ್, ತೆಲುಗು ಯಾವುದ್ರಲ್ಲಿ ತಗೋಬೇಕು ಅನ್ನೋದನ್ನ ನೀವಿಲ್ಲಿ ನಮೂದಿಸ್ಬೇಕು. ಯಾಕಂದ್ರೆ ಅದ್ರ ಪ್ರಕಾರನೇ ಮಕ್ಕಳಿಗೆ ಕ್ವಶನ್ ಪೇಪರ್ ಬರೋ ಅಂಥದ್ದು. ಹಾಗಾಗಿ ಮಗು ತಯಾರಿ ಯಾವ ಭಾಷೆಯಲ್ಲಿ ಮಾಡ್ತಾ ಇದೆ ಅನ್ನೋದನ್ನ ನೀವು ನೋಡಿಕೊಂಡು ಅದನ್ನ ಇಲ್ಲಿ ಮೆನ್ಷನ್ ಮಾಡಿ. ಅದೇ ಪೇಪರು ಮಗುಗೆ ಪರೀಕ್ಷೆಯಲ್ಲಿ ಬರೋದು, ಆ ಭಾಷೆಯಲ್ಲಿ ಮಗುಗೆ ಪೇಪರ್ ಬರೋ ಅಂಥದ್ದು. ಹಾಗಾಗಿ ಅದನ್ನು ನೋಡಿ ಗಮನದಲ್ಲಿಟ್ಕೊಂಡು ಎಂಟ್ರಿ ಮಾಡಿ. ಇದಾದ್ಮೇಲೆ ಮಗು ಶಾಲೆಯಲ್ಲಿ ಯಾವ ಶಾಲೆಯಲ್ಲಿ ಓದ್ತು, ಯಾವ್ಯಾವ ವರ್ಷದಲ್ಲಿ ಎಲ್ಲೆಲ್ಲಿ ವ್ಯಾಸಂಗ ಮಾಡ್ತು ಅನ್ನೋದೊಂದು ಡೀಟೇಲ್ಸ್ನ ಕೊಡಬೇಕಾಗಿರುತ್ತೆ. ಹಾಗಾಗಿ ಮೊದಲನೇದಾಗಿ ಮೂರನೇ ಕ್ಲಾಸ್ ಒಂದು ಎಲ್ಲಿ ಮಗು ಓದಿದೆ ಅನ್ನೋದ್ರ ಬಗ್ಗೆ ಹೇಗೆ ಎಂಟ್ರಿ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ. ಮೊದಲು ಯಾವ ಶಾಲೆಯಲ್ಲಿ ಓದ್ತು ಅನ್ನೋದನ್ನ ನೀವು ಅಲ್ಲಿ ಬರಿಬೇಕಾಗುತ್ತೆ. ಮೂರನೇ ಕ್ಲಾಸಲ್ಲಿ ಯಾವ ಶಾಲೆಯಲ್ಲಿ ಓದಿದೆ ಅಂತ ಬರೀರಿ. ಅದಾದ್ಮೇಲೆ ಅದು ರೂರಲ್ ಅಲ್ಲಿ ಇದೆಯೋ ಅರ್ಬನ್ ಅಲ್ಲಿ ಇದೆಯೋ ಅನ್ನೋದನ್ನ ಮೆನ್ಷನ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದು ನೆಕ್ಸ್ಟ್ ಅಪ್ಲೈ ಮಾಡ್ಬೇಕಾದ್ರೆ ನಿಮ್ಗೆ ಅವಶ್ಯಕತೆ ಇರುತ್ತೆ. ಅದಾದ್ಮೇಲೆ ಯಾವ ವರ್ಷದಲ್ಲಿ ಆ ಮೂರನೇ ತರಗತಿಗೆ ಮಗು ಸೇರ್ಕೊಳ್ತು ಅನ್ನೋದು ಇಲ್ಲಿ ಮೊದಲು ಮೆನ್ಷನ್ ಮಾಡಬೇಕು. ತಿಂಗಳು ಮತ್ತೆ ವರ್ಷ ಕೇಳ್ತಾರೆ. ಸಾಮಾನ್ಯವಾಗಿ ಈಗ ಐದನೇ ಕ್ಲಾಸಲ್ಲಿ ಇದೆ ಮಗು ಅಂದ್ರೆ ಅದು ಮೇ ಇಪ್ಪತ್ತೆರಡರಲ್ಲಿ ಮೂರನೇ ಕ್ಲಾಸ್ ಇರುತ್ತೆ. ಮೇ ಜೂನಲ್ಲಿ ಯಾವುದೋ ಒಂದು ತಿಂಗಳಲ್ಲಿ ಸೇರಿರುತ್ತೆ ಅಡ್ಮಿಷನ್. ಅದಾದ್ಮೇಲೆ ಪಾಸ್ ಆಗಿರೋ ವರ್ಷ ಸಾಮಾನ್ಯವಾಗಿ ಏಪ್ರಿಲ್ ಅಲ್ಲಿ ಪಾಸ್ ಆಗಿರ್ತಾರೆ. ಅದಾದ್ಮೇಲೆ ಯಾವ ಬ್ಲಾಕ್ ಅಲ್ಲಿ ಇದೆ ಅಂದ್ರೆ ಎಜುಕೇಶನ್ ಬ್ಲಾಕ್ ಅಂತ ಹೇಳ್ತೀವಿ. ಅದನ್ನ ನೀವು ಶಾಲೆಯಲ್ಲಿ ಕೇಳಿದ್ರೆ ಅದೆಲ್ಲಿ ಅನ್ನೋದನ್ನ ಆ ಬ್ಲಾಕ್ ಹೆಸರು ಹೇಳ್ತಾರೆ, ಅದನ್ನ ಇಲ್ಲಿ ನಮೂದನೆ ಮಾಡಿ. ಅದಾದ್ಮೇಲೆ ಯಾವ ಡಿಸ್ಟ್ರಿಕ್ಟ್ ಅಲ್ಲಿ ಇದೆ ಅನ್ನೋದನ್ನ ಮೆನ್ಷನ್ ಮಾಡಿ. ಮತ್ತೆ ಯಾವ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯ ಇರೋಂಥದ್ದು ಕರ್ನಾಟಕಕ್ಕೆ ಸೇರಿಸ್ಕೊಳ್ಳಿ. ಇದೇ ರೀತಿ ನಾಲ್ಕನೇ ಕ್ಲಾಸು ಐದನೇ ಕ್ಲಾಸನ್ನು ಫಿಲ್ ಮಾಡಬೇಕು. ಇದು ಒಂದು ಮುಖ್ಯವಾಗಿ ಏನಪ್ಪಾ ನೀವು ಗಮನದಲ್ಲಿ ಇಟ್ಕೋಬೇಕಂದ್ರೆ, ಮಗು ಮೂರನೇ ಕ್ಲಾಸಿಂದ ಇದುವರೆಗೂ ಅದು ರೂರಲ್ ಅಲ್ಲಿ ಓದಿದ್ರೆ ಮಾತ್ರ ರೂರಲ್ ಕೋಟ ಅಪ್ಲೈ ಆಗುತ್ತೆ, ಇಲ್ಲೇ ಇದ್ರೆ ಅದು ಅರ್ಬನ್ ಅಂತ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಒಂದು ದಿನಾನು ಅರ್ಬನ್ ಸ್ಕೂಲಲ್ಲಿ ಓದಿದ್ರೆ ನಿಮ್ಗೆ ಇದು ರೂರಲ್ ಅಂತ ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಅದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಫಿಲ್ ಮಾಡ್ಕೋಬೇಕು. ಹಾಗೆ ನಾಲ್ಕನೇ ಕ್ಲಾಸ್ ಎಲ್ಲಿ ಓದ್ತು, ಯಾವ ಲೊಕೇಶನ್ ಓದ್ತು ಅನ್ನೋದನ್ನ ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಐದನೇ ಕ್ಲಾಸಿನ ಡೀಟೇಲ್ಸ್ ಎಂಟರ್ ಮಾಡಿ. ಇದಾದ್ಮೇಲೆ ಮಗುವಿನ ಒಂದು ಸಿಗ್ನೇಚರ್ ಇಲ್ಲಿ ತೆಕ್ಕೋಬೇಕಾಗತ್ತೆ. ಹಾಗೆ ಪೋಷಕರದು ಒಂದು ಸಿಗ್ನೇಚರ್, ತಂದೆ ತಾಯಿ ಯಾರಾದ್ರೂ ಒಬ್ರು ಅದಕ್ಕೆ ಸೈನ್ ಮಾಡ್ಕೊಡ್ಬೇಕಾಗತ್ತೆ. ಇದಾದ್ಮೇಲೆ ಶಾಲೆಯ ಮುಖ್ಯಸ್ಥರಿಂದ ಒಂದು ಸೀಲು ಸೈನ್ ಅನ್ನು ಮಾಡಿಸ್ಕೋಬೇಕಾಗತ್ತೆ. ಅಂದ್ರೆ ಇಲ್ಲಿ ನೀವೇನೆಲ್ಲ ಕೊಡ್ತಿದ್ದೀರಾ ಅದು ಸರಿ ಇದೆ ಅಂತ ಶಾಲಾ ಶಿಕ್ಷಕರು ಇಲ್ಲಿ ನೀವೇನೆಲ್ಲ ಕೊಡ್ತಿದ್ದೀರಾ ಅದು ಸರಿ ಇದೆ ಅಂತ ಶಾಲಾ ಮುಖ್ಯ ಶಿಕ್ಷಕರು ಅದನ್ನ ಸೈನು ಸೀಲು ಹಾಕಿ ಕೊಡ್ತಾರೆ. ಎರಡು ಕಡೆ ಎಚ್ ಎಮ್ದು ಸಿಗ್ನೇಚರ್ ಬೇಕಾಗತ್ತೆ. ಒಂದು ಕೊನೆಯಲ್ಲಿ ಅಪ್ಲಿಕೇಶನ್ ಕೊನೆಯಲ್ಲಿ ಬೇಕಾಗುತ್ತೆ, ಮತ್ತೆ ಇನ್ನೊಂದು ನೀವು ಮೊದಲು ಬಲ್ಗಡೆ ತುದಿಲಿ ಒಂದು ಫೋಟೋ ಅಂಟಿಸಿರ್ತೀರಲ್ಲ, ಆ ಫೋಟೋ ಮೇಲೆ ಸೈನು ಸೀಲ್ ಹಾಗಾಗಿ ಸೈನ್ ಮಾಡ್ಕೊಡ್ತಾರೆ. ಅದು ನಿಮ್ಮ ಮುಖ್ಯೋಪಾಧ್ಯಾಯರಿಗೆ ತಿಳಿದಿರುತ್ತೆ. ಅವ್ರಿಗೆ ಇಷ್ಟನ್ನ ಕೊಟ್ರೆ ಅವ್ರು ಇದನ್ನ ನಿಮ್ಗೆ ಸೈನು ಸೀಲ್ ಮಾಡ್ಕೊಡ್ತಾರೆ. ಏನಾದ್ರೂ ಗೊತ್ತಿಲ್ಲದೆ ಇದ್ರೆ ಅವ್ರಿಗೆ ಕೇಳಿ ಅವ್ರು ನಿಮ್ಗೆ ಸಹಾಯ ಮಾಡ್ಕೊಡ್ತಾರೆ.
ಈಗ ಈ ಫಾರಮ್ನ ಆನ್ಲೈನ್ ಫಿಲ್ ಮಾಡಬೇಕಾದ್ರೆ ಏನೆಲ್ಲ ಬೇರೆ ಡಾಕ್ಯುಮೆಂಟ್ಗಳು ಬೇಕು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಆ ಮಗುವಿನ ಸಿಗ್ನೇಚರ್ ಒಂದು ಬಿಳಿ ಹಾಳೆಯಲ್ಲಿ ಸೈನ್ ಮಾಡಿಸ್ಬಿಟ್ಟು ಅದ್ರದ್ದೊಂದು ಫೋಟೋ ಇಟ್ಕೋಬೇಕು. ಹಾಗೆ ಪೋಷಕರದು ಒಂದು ಸೈನ್ ಇರಬೇಕು, ಅದು ಬಿಳಿ ಹಾಳೆ ಮೇಲೆ ಸೈನ್ ಮಾಡಿ ಅದ್ರದ್ದೊಂದು ಫೋಟೋ ಇಟ್ಕೋಬೇಕು. ಹಾಗೆ ಮಗುವಿನ ಭಾವಚಿತ್ರ, ಇವು ಮೂರು ಇಲ್ಲಿರೋಂಥ ಯಾವುದೆಲ್ಲ ಫಾರ್ಮ್ಯಾಟ್ ನೀವು ಅಪ್ಡೇಟ್ ಮಾಡ್ತೀರಾ ಅದು ಜೆ ಪಿ ಜಿ ಫಾರ್ಮ್ಯಾಟ್ ಅಲ್ಲಿ ಇರಬೇಕಾಗುತ್ತೆ, ಅವುಗಳನ್ನ ನೋಡ್ಕೊಳ್ಳಿ. ಅದಾದ್ಮೇಲೆ ಈ ಮೂರು ಡಾಕ್ಯುಮೆಂಟ್ ಜೊತೆಗೆ ನೀವು ಈಗಾಗಲೇ ಫಿಲ್ ಮಾಡಿದಿರಲ್ಲ ಆ ಹೆಚ್ ಎಂ ಇಂದ ತಗೊಂಡಿರೋಂಥ ಸೈನ್ ಆಗಿರೋಂಥ ಒಂದು ಫಾರಮ್ ಅನ್ನು ನೀವು ಇಮೇಜ್ ಫಾರ್ಮ್ಯಾಟ್ ಅಲ್ಲಿ ತಗೋಬೇಕು. ಇದು ಈ ನಾಲ್ಕು. ಇದ್ರ ಜೊತೆಗೆ ಐದನೇ ಮುಖ್ಯವಾಗಿ ಏನ್ ಬೇಕಾಗುತ್ತೆ ಅಂದ್ರೆ ಮಗುವಿನ ಆಧಾರ್ ಕಾರ್ಡ್ ಇರಬೇಕು. ಆಧಾರ್ ಸಂಖ್ಯೆಯಲ್ಲಿ ನಮೂದಿಸಿದಾಗ ಏನಾಗುತ್ತೆ, ಆಗ ಮಗುಗೆ ಮುಂದೆ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಇರುತ್ತೆ. ಆದ್ರೆ ಕೆಲವು ಸಲ ಅದು ಟೈಮ್ ಜಾಸ್ತಿ ತಗೊಳ್ಳೋದ್ರಿಂದ ಏನ್ ಮಾಡ್ಕೋಬಹುದು ಅಂದ್ರೆ ಪೋಷಕರು ತಂದೆದೋ ತಾಯ್ದೋ ಒಂದು ಆಧಾರ್ ಜೆರಾಕ್ಸ್ ಒಂದು ಇಟ್ಕೋಬೇಕು. ಅದ್ರದ್ದು ಒಂದು ತಂದೆದೋ ತಾಯ್ದೋ ಒಂದು ಆಧಾರ್ ಇಮೇಜ್ ಇಟ್ಕೋಬೇಕು, ಜೆ ಪಿ ಜಿ ಫಾರ್ಮ್ಯಾಟ್ ಅಲ್ಲಿ ಇಟ್ಕೋಬೇಕು. ಇದನ್ನೆಲ್ಲ ನೀವು ಸೈಬರ್ ಸೆಂಟರ್ ಅಲ್ಲಿ ತೋರಿಸಿದ್ರೆ ಅದನ್ನೆಲ್ಲ ಅವ್ರು ರೆಡಿ ಮಾಡ್ಕೊಡ್ತಾರೆ. ನೀವು ಅದಕ್ಕೆ ಇಮೇಜಸ್ದೆಲ್ಲ ಏನು ತುಂಬಾ ಚಿಂತೆ ಮಾಡಕ್ ಹೋಗ್ಬಿಡಿ. ಆ ಡಾಕ್ಯುಮೆಂಟ್ಸ್ ನ ತಗೊಂಡೋಗಿ ಸೈಬರ್ ಸೆಂಟರ್ ಅಲ್ಲಿ ಕೂತ್ಕೊಳ್ಳಿ, ಒಂದಿಷ್ಟು ದುಡ್ಡು ತಗೊಳ್ತಾರೆ, ಎಲ್ಲ ಅವ್ರು ಫಿಲ್ ಮಾಡಿ ಕಂಪ್ಲೀಟ್ ಮಾಡ್ತಾರೆ. ನೀವಾಗ ನೀವು ಇದನ್ನ ಮಾಡೋದಕ್ಕೆ ಸಾಧ್ಯ ಇದೆ. ಗೊತ್ತಾಗದೆ ಇದ್ರೆ ಅಂದ್ರೆ ಆತಂಕ ಪಡ್ಕೋಬೇಡಿ, ಹೋಗ್ಬಿಟ್ಟು ಫಿಲ್ ಮಾಡಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಹಾಗಾಗಿ ಈ ಇಷ್ಟು ಡಾಕ್ಯುಮೆಂಟ್ಗಳನ್ನ ನೀವು ಇಟ್ಕೋಬೇಕಾಗತ್ತೆ. ಇದಾದ್ಮೇಲೆ ನಾವು ಹೇಗೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡೋದು ಅನ್ನೋದನ್ನ ನಾನು ನಿಮ್ಗೀಗ ತೋರಿಸ್ಕೊಡ್ತೀನಿ. ಈಗ ಆನ್ಲೈನ್ ಅಲ್ಲಿ ನೀವು ಗೂಗಲ್ಗೆ ಹೋಗಿ ಜೆ ಎನ್ ವಿ ಅಂತ ಟೈಪ್ ಮಾಡಿದ್ರೆ ನಿಮಗೆ ಸರ್ಚ್ ಕೊಟ್ರೆ ನಿಮಗೆ ಮೊದಲನೇದು ನವೋದಯ ವಿದ್ಯಾಲಯ ಸಮಿತಿ ಸಿಗತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಡೈರೆಕ್ಟ್ ಆಗಿ ಈ ಸ್ಕ್ರೀನ್ ಕಾಣುತ್ತೆ. ಈ ಸ್ಕ್ರೀನಲ್ಲಿ ಮೊದಲನೇದು ಈ ನೀಲಿ ಕಾಣಿಸ್ತಿದೆಲ್ಲ, ಅದರಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಈ ನವೋದಯ ವಿದ್ಯಾಲಯ ಸೆಲೆಕ್ಷನ್ ಟೆಸ್ಟ್ ಇಪ್ಪತ್ತು ಇಪ್ಪತ್ತೈದಕ್ಕೆ ಬೇಕಾಗಿರೋಂಥದ್ದನ್ನ ಇಲ್ಲಿ ಸಿಗುತ್ತೆ ನಿಮಗೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಕ್ಲಿಕ್ ಮಾಡ್ಕೊಂಡ ಕೂಡಲೇ ನಿಮಗೆ ಈ ಪರ್ಟಿಕ್ಯುಲರ್ ಸ್ಕ್ರೀನ್ ಬರುತ್ತೆ. ಈ ಸ್ಕ್ರೀನಲ್ಲಿ ಮೊದಲನೇದು ರಿಜಿಸ್ಟರ್ ಮಾಡೋದಕ್ಕೆ ಏನ್ ಬೇಕೋ ಅದಕ್ಕೆ ನೀವು ಕ್ಲಿಕ್ ಮಾಡ್ಕೊಳ್ಳಿ.
ಆಗ ಈ ಪರ್ಟಿಕ್ಯುಲರ್ ಫೈಲ್ ಓಪನ್ ಆಗುತ್ತೆ. ಇಲ್ಲಿ ಈ ಲಿಂಕ್ ಅಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಳ್ತೀರಾ. ಮೊದಲನೇದಕ್ಕೆ ನೋ ಅಂತ ಕೊಡಿ, ಎರಡನೇದಕ್ಕೂ ನೋ ಅಂತ ಕೊಡಿ. ಅಂದ್ರೆ ಮೊದಲು ಈ ಮುಂಚೆ ಮಗು ನವೋದಯ ಎಕ್ಸಾಮ್ ಯಾವ್ದಾದ್ರು ಬರ್ದಿತ್ತಾ, ಈ ವರ್ಷ ಮಗು ಐದನೇ ಕ್ಲಾಸಲ್ಲಿ ಇದೆಯಾ ಅನ್ನೋದನ್ನ ಇದು ಕನ್ಫರ್ಮ್ ಮಾಡ್ಕೊಳ್ಳುತ್ತೆ. ಇದೆರಡನ್ನ ನೋಡ್ಕೊಳ್ಳಿ. ಅದಾದ್ಮೇಲೆ ಪ್ರಾಸ್ಪೆಕ್ಟಸ್ ನೋಡಿದೀರಾ ಅಂತ ಕೇಳುತ್ತೆ, ಅದಕ್ಕೆ ಹೌದು ಅಂತ ಕೊಡಬೇಕು. ಮೊದಲೆರಡನೇದಕ್ಕೆ ನೋ ಕೊಡಿ, ಆಮೇಲೆ ಎಸ್ ಕೊಡಿ. ಮತ್ತೆ ಡಿಸ್ಟ್ರಿಕ್ಟ್ ಎಲ್ಲಿ ಓದ್ತಾ ಇದೆ, ಯಾವ ಡಿಸ್ಟ್ರಿಕ್ಟ್ ಅಲ್ಲಿ ಓದ್ತಾ ಇದೆಯೋ ಅದೇ ಸ್ಕೂಲ್ ನವೋದಯಕ್ಕೆ ಅಪ್ಲೈ ಮಾಡ್ತಿದ್ಯಾ, ಹೌದು ಅಂತ ಕೊಡಿ. ಅದಾದ್ಮೇಲೆ ಹೆಡ್ ಮಾಸ್ಟರ್ ಇಂದ ಸೈನ್ ಮಾಡಿರೋ ಫಾರ್ಮ್ ನಿಮ್ಮ ಹತ್ರ ಇದೆಯಾ ಅಂತ ಕೇಳಿದ್ರೆ ಅದಕ್ಕೂ ಎಸ್ ಅಂತ ಕೊಡಿ. ಇಷ್ಟು ಆದ್ಮೇಲೆ ಮಗು ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸ್ ಪ್ರಮೋಟ್ ಆಗಿದೆಯಾ, ಪಾಸ್ ಆಗಿದೆಯಾ ಅಂದ್ರೆ ಅದಕ್ಕೂ ಎಸ್ ಅಂತ ಕೊಡಬೇಕು. ಅಂದ್ರೆ ಇಲ್ಲಿಗೆ ಏನಾಯ್ತು, ಎರಡು ನೋ ಕೊಡಬೇಕು, ಆಮೇಲೆ ನಾಲ್ಕು ಸಲ ಎಸ್ ಕೊಡ್ಬೇಕಾಗತ್ತೆ. ಇದಿಷ್ಟನ್ನ ನೀವು ಗಮನದಲ್ಲಿ ಇಟ್ಕೋಬೇಕು ಪೋಷಕರು, ಆಯ್ತಾ? ಇದಾದ್ಮೇಲೆ ಆಧಾರ್ ಸಂಖ್ಯೆ ಕೇಳುತ್ತೆ ಮಗುದು. ಆಧಾರ್ ಸಂಖ್ಯೆ ನೀವು ಎಸ್ ಅಂತ ಕೊಟ್ರೆ ನೀವು ಆಧಾರ್ ಸಂಖ್ಯೆನ ಎಂಟರ್ ಮಾಡ್ಬೇಕಾಗತ್ತೆ. ಕೆಲವು ಸಲ ಏನಾಗುತ್ತೆ, ವೆರಿಫೈ ಆಗಿ ಬರೋದು ಲೇಟ್ ಆಗುತ್ತೆ. ಹಾಗಾಗಿ ಇನ್ನೊಂದ್ ದಾರಿ ಏನಪ್ಪಾ ಅಂದ್ರೆ, ನಿಮ್ಗೆ ಆಧಾರ್ ನಂಬರ್ ಕೊಟ್ಟಾಗ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ನೋ ಅಂತ ಕೊಡಿ. ನೋ ಅಂತ ಕೊಟ್ಟಾಗ ಇದೊಂದು ಡೈಲಾಗ್ ಬಾಕ್ಸ್ ಬರುತ್ತೆ, ಇಲ್ಲಿ ಓಕೆ ಅಂತ ಕೊಡಿ. ಅಂದ್ರೆ ನೀವು ಪೋಷಕರದು ಒಂದು ಡಾಕ್ಯುಮೆಂಟ್ ಕೊಡಿ ಅಂತ ಇದು ಕೇಳುತ್ತೆ, ಅದಕ್ಕೆ ಓಕೆ ಅಂತ ಕೊಡಿ. ಈ ಓಕೆ ಅಂತ ಕೊಟ್ಟಾಗ ಇಲ್ಲಿ ಕೆಳಗಡೆ ನಿಮ್ಗೆ ಕೇಳುತ್ತೆ, ಈ ತರದೊಂದು ಬಾಕ್ಸ್ ಅಲ್ಲಿ ನೀವು ಒಂದು ಫೈಲ್ ತಗೊಂಡು ಅದನ್ನ ಅಪ್ಲೋಡ್ ಮಾಡಿ ಅಂತ ಹೇಳುತ್ತೆ. ಆಗ ನೀವು ಅದನ್ನ ತೆಕ್ಕೋಬಹುದು. ಇಲ್ಲದೇ ಇದ್ರೆ ನೀವು ಸೇವ್ ಮಾಡಿರೋದ್ರಿಂದ ಅದನ್ನ ತೆಕ್ಕೊಂಡು ನೀವು ಸೀದಾ ಅದರೊಳಗಡೆ ಡ್ರಾಪ್ ಮಾಡಬಹುದು. ಎಲ್ಲಿ ನೀವು ಫೈಲ್ ಸೇವ್ ಮಾಡಿದ್ದೀರಾ ಅಲ್ಲಿಗೆ ಹೋಗಿ ಇದನ್ನ ನೀವು ಸ್ವಂತ ಮಾಡ್ಬೋದು. ಇಲ್ಲದೇ ಇದ್ರೆ ನಾನು ನಿಮ್ಗೆ ಹೇಳ್ದಾಗೆ ಮೊದಲೇ ಹೇಳ್ದಿರೋ ಹಾಗೆ ಒಂದು ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಸೈಬರ್ ಸೆಂಟರ್ ಅಲ್ಲಿ ಅವ್ರು ನಿಮ್ಗೆ ಹೇಳ್ಕೊಡ್ತಾರೆ. ಅದ್ರ ಪ್ರಕಾರ ಅವ್ರು ಕೊಟ್ರೆ ನಿಮ್ ಕೆಲಸ ಮಾಡ್ಕೊಡ್ತಾರೆ. ನೋಡಿ, ಇದಾದ್ಮೇಲೆ ಇಲ್ಲಿ ನೀವು ಅಪ್ಡೇಟ್ ಮಾಡ್ತಿದ್ದೀರಾ. ಚೂಸ್ ಫೈಲ್ಗೆ ಬನ್ನಿ, ಅದಾದ್ಮೇಲೆ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಆಧಾರನ್ನ, ಅದಾದ್ಮೇಲೆ ಸಬ್ಮಿಟ್ ಕೊಡಿ.
ಅಂದ್ರೆ ನಿಮಗೆ ಮುಂದಿನ ಹಂತದ ಎಂಟ್ರೀಸ್ಗಳಿಗೆ ಬರುತ್ತೆ. ಇಲ್ಲಿ ನೀವು select the state in which the candidate is studying ಅದನ್ನ ಕೊಡಿ. ಕರ್ನಾಟಕ ಇದ್ರೆ ಕರ್ನಾಟಕ ಕೊಡೋಂಥದ್ದು. ಹಾಗಾಗಿ ಮತ್ತೆ ಜಿಲ್ಲೆ ಯಾವುದು ಅಂತ ಕೇಳುತ್ತೆ. ಜಿಲ್ಲೆನ ನೀವು ನೋಡಿ, ನಿಮ್ಮ ಜಿಲ್ಲೆ ಯಾವುದು ಅದ್ರ ಪ್ರಕಾರ ಜಿಲ್ಲೆನ ಆರಿಸಿ ಎರಡನೇದು. ಅದಾದ್ಮೇಲೆ ಉಳ್ಕೊಂಡಿರೋದು ಅದೆಲ್ಲ ಅಲ್ಲೇ ಬರುತ್ತೆ. ಐದನೇ ಕ್ಲಾಸು ಎಲ್ಲಿ ಓದ್ತಾ ಇದೆ ಅಂದ್ರೆ ನಿಮ್ಗೆ ಇಲ್ಲಿ ಬ್ಲಾಕ್ ತೋರಿಸುತ್ತೆ. ಅಂದ್ರೆ ನಾನು ನಿಮ್ಗೆ ಅಪ್ಲಿಕೇಶನ್ ಫಿಲ್ ಮಾಡ್ಬೇಕಾದ್ರೆ ಹೇಳ್ದೆ ಎಲ್ಲಿ ಯಾವ ಬ್ಲಾಕ್ ಅಲ್ಲಿ ಇದೆ ಅಂತ ನಿಮ್ ಹೆಡ್ ಆಫ್ the institution ಕೇಳಿ ಅಂತ. ಅದ್ರ ಪ್ರಕಾರ ನೀವು ಕೇಳಿದ್ರೆ ಅವರು ನಿಮ್ಗೆ ಹೇಳಿರ್ತಾರೆ, ಆ ಬ್ಲಾಕ್ ನ ಇಲ್ಲಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸ್ಕೂಲ್ ಯಾವ್ದು ಓದ್ತಾ ಇರೋದು, ನಿಮ್ಮ ಮಗು ಓದ್ತಿರೋ ಸ್ಕೂಲಿನ ಹೆಸರು ಎಂಟ್ರಿ ಮಾಡಬೇಕು, ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆ ಮಗುವಿನ ಹೆಸರು, ಹಾಗೆ ಮೊಬೈಲ್ ಸಂಖ್ಯೆ, ಹಾಗೆ ಯಾವ ಇಸುವಿಲಿ ಮಗು ಹುಟ್ಟಿದೆ ಅನ್ನೋದನ್ನ ನೀವು ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಮೇ ತಿಂಗಳು ಯಾವ ತಿಂಗಳು ಅಂತ ಇಲ್ಲಿ ಆರಿಸ್ಕೊಳ್ಳೋದು, ಯಾವ ಇಸ್ವಿ ಅಂತ ಇಲ್ಲಿ ಮೇಲ್ಗಡೆ ಈ ಬೆರಡರಲ್ಲಿ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಬದಲಾವಣೆಗಳು ಕಾಣುತ್ತೆ. ಅದಾದ್ಮೇಲೆ ನೀವು ಮಗು ಯಾವ ತಿಂಗಳಲ್ಲಿ ಹುಟ್ಟಿದೆ ನೋಡ್ಕೊಂಡು ಅದ್ರ ಪ್ರಕಾರ ಇಲ್ಲಿಗೆ ಎಂಟ್ರಿ ಮಾಡ್ಕೊಳ್ಳೋದು. ಇಮೇಲ್ I D ಇದ್ರೆ ಹಾಕ್ಬೋದು, ಇಲ್ಲದೆ ಇದ್ರೆ ತೊಂದರೆ ಇಲ್ಲ. ಅದು ತಂದೆ ತಾಯಿಯ ಹೆಸರು ಇಲ್ಲಿ ನಮೂದಿಸ್ಬೇಕು, ಹಾಗೆ ತಂದೆ ಹೆಸರನ್ನು ನಮೂದಿಸ್ಬೇಕು. ಹಾಗೆ ಇದು ಪೋಷಕರು ಯಾರಾದ್ರೂ ಇದ್ರೆ ಅವ್ರ ಹೆಸರನ್ನ ಇಲ್ಲಿ ನೀವು ನಮೂದಿಸ್ಬೋದು. ಹಾಗೆ ಆ ಪೋಷಕರ ಜೊತೆ ಏನು ಸಂಬಂಧ ಇದೆ ಅನ್ನೋದನ್ನ ಇಲ್ಲಿ ನಮೂದಿಸ್ಬೋದು. ಹಾಗೆ ಭಾರತೀಯರಾಗಿರ್ಬೇಕು. ಐಡೆಂಟಿಫಿಕೇಶನ್ ಮಾರ್ಕು ನಿಮ್ಗೆ ಹೇಳಿದೆ ಅದು ಯಾವುದು, ಬಲ್ಗೈನ ಮೇಲ್ಗಡೆ ಏನಾದ್ರೂ ಗುರ್ತಿದೆಯಾ, ಗಾಯದ ಗುರ್ತು ಯಾವ್ದಾದ್ರು ಇದೆಯಾ, ಮಚ್ಚೆ ಯಾವ್ದಾದ್ರು ಇದೆಯಾ, ಅದನ್ನ ಇಲ್ಲಿ ಇಂಗ್ಲಿಷ್ ಅಲ್ಲಿ ನಮೂದಿಸ್ಬೇಕು. ಇದು ನೀವು ಅಪ್ಲಿಕೇಶನ್ ಇರುತ್ತಲ್ಲ ಅದ್ರಲ್ಲಿ ನಿಮ್ಗೆ ಡೀಟೇಲ್ಸ್ ಎಲ್ಲ ಇರುತ್ತೆ. ಅದಾದ್ಮೇಲೆ ಮಗು ಗಂಡೋ ಹೆಣ್ಣೋ ಅನ್ನೋದನ್ನ ನಮೂದಿಸ್ಬೇಕು. ಜನರಲ್ ಅಲ್ಲಿ ಇದ್ದೀರಾ, ಬೇರೆ ಯಾವ ಇದಕ್ ಬರ್ತೀರಾ ಅಂತ ನೀವು ಇಲ್ಲಿ ಎಂಟ್ರಿ ಮಾಡ್ಬೇಕು. ಇದಕ್ಕೆ ನೀವು ಒ ಬಿ ಸಿ ಸರ್ಟಿಫಿಕೇಟ್ ನ ಇಟ್ಕೊಂಡಿರ್ಬೇಕು. ನಿಮ್ಗೆ ಆವಾಗಲೇ ಮೊದಲೇ ಹೇಳಿದೀನಿ. ಅದ್ರ ಜೊತೆಗೆ ಇಲ್ಲಿ ಅಡ್ರೆಸ್ ಅನ್ನು ಎಂಟ್ರಿ ಮಾಡಬೇಕು. ಅದಾದ್ಮೇಲೆ ಪಿನ್ ಕೋಡ್ ನ ನೀವು ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ.
ಇದಾದ್ಮೇಲೆ ಮೀಡಿಯಂ ಆಫ್ ಎಕ್ಸಾಮ್, ಯಾವ ಭಾಷೆಯಲ್ಲಿ ಮಗು ಎಕ್ಸಾಮ್ ತಗೊಳುತ್ತೆ, ಕನ್ನಡ, ಹಿಂದಿ, ತೆಲುಗು ಯಾವ್ದ್ರಲ್ಲಿ ತಗೊಳುತ್ತೆ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಎಸ್ ಟಿ the code ಇದ್ರೆ, ಫೋನ್ ನಂಬರ್ ಇದ್ರೆ ಆಗ್ಬೋದು, ಇಲ್ಲದೇ ಇದ್ರು ಪರವಾಗಿಲ್ಲ. ಡಿಸೆಬಿಲಿಟಿ ಏನಾದ್ರೂ ಇದೆಯಾ, ಮಗುವಿಗೆ ಏನಾದ್ರೂ ನ್ಯೂನತೆಗಳಿದ್ರೆ ಅದನ್ನ ನೀವು ಮೆನ್ಷನ್ ಮಾಡಿ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ ಹಾಗಿದ್ರೆ ಎಷ್ಟು ಪರ್ಸೆಂಟೇಜ್ ಅನ್ನೋದನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಅದಿಲ್ಲದೆ ಇದ್ರೆ ಅದು ಅನ್ವಯ ಆಗೋದಿಲ್ಲ, ಹಾಗೆ ಬಿಡಿ. ಹಾಗೆ ರಿಲಿಜನ್, ಯಾರು ಯಾವ ಕಮ್ಯುನಿಟಿಗೆ ಸೇರಿದ್ದೀರಾ, ಹಿಂದೂ ಮುಸ್ಲಿಮ್ಸ್ ಯಾವುದು ಅನ್ನೋದನ್ನ ನೀವು ಕಮ್ಯುನಿಟಿಯಲ್ಲಿ ಹಾಕ್ತೀರಾ. ಅದಾದ್ಮೇಲೆ ಆಧಾರ್ ಸಂಖ್ಯೆ ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆ ಪೆನ್ ನಂಬರ್ ಗೊತ್ತಿದ್ರೆ ಎಂಟ್ರಿ ಮಾಡಿ. ನೀವು ಇದನ್ನೆಲ್ಲಾನು ನಿಮ್ಮ ಫಾರ್ಮ್ ಅಲ್ಲಿ ಇರೋಂಥದ್ದನ್ನೇ ಮತ್ತೊಂದ್ಸಲ ಎಂಟ್ರಿ ಮಾಡ್ತೀರಾ ಇಲ್ಲಿ. ಹಾಗೆ ತಂದೆಯ ತಾಯಿಯ ಪೋಷಕರ ಆದಾಯ ಏನು ಅನ್ನೋದು, ನಿಮ್ಗೂ ಇನ್ಕಮ್ ಸರ್ಟಿಫಿಕೇಟ್ ಪ್ರಕಾರ ಏನಿದೆ ಅನ್ನೋದನ್ನ ಇಲ್ಲಿ ಮಾಡ್ಕೊಳ್ತೀರಾ. ಇದಾದ್ಮೇಲೆ ಯಾವ ಊರಲ್ಲಿ ಮಗು ಓದ್ತಾ ಇದೆ, ಯಾವ ಶಾಲೆಯಲ್ಲಿ ಓದ್ತಾ ಇದೆ, ರೆಕಗ್ನೈಸ್ ಆಗಿದೆಯಾ, ರೆಕಗ್ನೈಸ್ ಇದ್ರೆ ಮಾತ್ರ ಅದಾಗಂಥದ್ದು, ನಾನ್ ರೆಕಗ್ನೈಸ್ ಇದ್ರೆ ಆಗಲ್ಲ. ಮತ್ತೆ ಶಾಲೆ ರೂರಲ್ಲು ಅರ್ಬನ್ನು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ ಯಾವ ವರ್ಷದಿಂದ ಯಾವ ವರ್ಷದ ತನಕ ಮಗು ಓದಿದೆ ಅನ್ನೋದು ಇಲ್ಲಿ ಸಿಗುತ್ತೆ ನೋಡಿ, ಇಲ್ಲೇ ನಿಮ್ಗೆ ಸಿಕ್ಬಿಡುತ್ತೆ ಎಲ್ಲ ಅನ್ನೋ ಡೀಟೇಲ್ಸ್ ಇದ್ರ ಪ್ರಕಾರ ಇದ್ರೆ ಆಯ್ತು. ಇದಾದ್ಮೇಲೆ ಪೇರೆಂಟ್ ಇಂದ ಒಂದು ಅಂಡರ್ಟೇಕಿಂಗ್ ತಗೊಳ್ತಾರೆ. ಮೊದಲು ಈ ಮುಂಚೆ ಮಗು ನವೋದಯ ಎಕ್ಸಾಮ್ ಪಾಸ್ ಆಗಿತ್ತಾ ಬರ್ದಿತ್ತಾ ಅಂತ ಅದಕ್ಕೆ ನೋ ಅಂತ ಎಂಟ್ರಿ ಮಾಡಿದ್ರಿ, ಆಮೇಲೆ ಎಸ್ ಅಂತ. ನಾನು ನಿಮ್ ಮುಂಚೆ ಹೇಳಿದೆ ಮೊದಲೆರಡು ನೋ ಕೊಡಿ ಆಮೇಲೆ ಎಸ್ ಕೊಡಿ ಅಂತ, ಅದಿಲ್ಲಿ ಇಷ್ಟು ಡೇಟಾಗಳು ನಿಮ್ಗೆ ಸಿಗುತ್ತೆ. ಇದಾದ್ಮೇಲೆ ಇಲ್ಲಿ ನೀವೊಂದು ಮಗುವಿನ ಭಾವಚಿತ್ರನ ಇಲ್ಲಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇದು ಸೆಲೆಕ್ಟ್ ಮಾಡ್ಕೊಂಡ್ರೆ ಆ ಭಾವಚಿತ್ರ ಎಲ್ಲಿದೆ ಅಲ್ಲಿಗೆ ಹೋಗಿ ಅಲ್ಲಿಂದ ಅದನ್ನ ಅಪ್ಲೋಡ್ ಮಾಡ್ಕೊಳ್ಳಿ. ಮತ್ತೆ ಇದನ್ನ ಮಗುವಿನ ಸೈನ್ ಸಿಗ್ನೇಚರ್ ಇರುತ್ತೆ, ಅದನ್ನ ನಿಮ್ಗೆ ಮೊದಲೇ ಹೇಳಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದನ್ನ ಇಲ್ಲಿಗೆ ಅಪ್ಲೋಡ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಪೋಷಕರದು ಸಿಗ್ನೇಚರ್ ಇರುತ್ತೆ, ಅದನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಇಲ್ಲಿ ಕೊನೆಯದಾಗಿ ಎಚ್ ಎಂ ಇಂದ ನೀವು ಒಂದು ಫಾರ್ಮ್ ಸೈನ್ ಮಾಡಿಸ್ಕೊಂಡ್ ಬಂದಿರ್ತೀರಲ್ಲ, ಅದನ್ನ ಇಲ್ಲಿಗೆ ಸೆಲೆಕ್ಟ್ ಮಾಡ್ಕೊಂಡು ನೀವು ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇದಿಷ್ಟು ಕೆಲಸಗಳಾದ್ಮೇಲೆ ಸೇವ್ ಅಂಡ್ ಪ್ರಿವ್ಯೂ ಅಂತ ಇರುತ್ತೆ. ಸೇವ್ ಅಂಡ್ ಪ್ರಿವ್ಯೂ ಕೊಟ್ಟಾಗ ನಿಮ್ಗೆ ಏನೆಲ್ಲ ತುಂಬಿದೆ ಅದಿರುತ್ತೆ, ಇಲ್ಲದೇ ಇದ್ರೆ ಅದು ತೋರಿಸುತ್ತೆ. ನೀವು ಸೇವ್ ಅಂಡ್ ಪ್ರಿವ್ಯೂ ಆದ್ಮೇಲೆ ಅದು ಎಲ್ಲ ಇರೋ ಅಂತ ಡೀಟೇಲ್ಸು ಸರಿ ಇದೆ ಅಂದ್ರೆ ನೀವು ಮುಂದುವರಿಬಹುದು, ಇಲ್ಲದೆ ಇದ್ರೆ ಅದನ್ನ ಎಡಿಟ್ ಕೊಟ್ಕೊಂಡು ಎಡಿಟ್ ಮಾಡಿ ಬದಲಾವಣೆಗಳು ಮಾಡಿ ಸಬ್ಮಿಟ್ ಮಾಡೋ ಅಂಥದ್ದು ಇರುತ್ತೆ.